ಚಿಕ್ಕಮಗಳೂರಿನಲ್ಲಿ ವಿಶ್ವ ಪಾರ್ಶ್ವವಾಯು ದಿನದ ಅಂಗವಾಗಿ ಕರ್ನಾಟಕ ಮೆದುಳಿನ ಆರೋಗ್ಯ ಉಪಕ್ರಮ, ಲಯನ್ಸ್ ಸಂಸ್ಥೆ ಹಾಗೂ ಆಶ್ರಯ ಪ್ರತಿಷ್ಠಾನದ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಉಚಿತ ಜಾಗೃತಿ ಮತ್ತು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಮಕ್ಕಳ ತಜ್ಞ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಚಾಲನೆ ನೀಡಿದರು.
ಜಗತ್ತನ್ನು ಸುತ್ತಾಡಿ
ಡಾಕ್ಟರ್ ತೋರಿಸ್ತೀವಿ. ಆ ಮಾತ್ರೆ ತಗೊಂಡ್ರೆ ಜೂಮ್
ಬಳಿಕ ಅವರು, ಹೃದಯಾಘಾತದ ನಂತರ ಅತಿ ಹೆಚ್ಚು ಜನರಲ್ಲಿ ಕಾಣಿಸುವುದು ಮೆದುಳಿನ ಆಘಾತ.
ಆಪರೇಷನ್ ಮಾಡ್ತಾರೆ, ಬೈಪಾಸ್ ಮಾಡ್ತಾರೆ.
ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಆರಂಭದಲ್ಲೇ ಪತ್ತೆ ಹಚ್ಚಿ ಅಗತ್ಯ ಚಿಕಿತ್ಸೆ ಪಡೆಯುವುದು ಅಗತ್ಯ ಎಂದರು.
ಅವರೊಬ್ಬರಿಗೆ ನೋಡ್ಕೊಳಕ್ ಬೇಕೇ ಬೇಕು. ಕೆಲವರಿಗೆ ಮಾತು ಹೋಗಿರುತ್ತೆ, ಕೈ ಕಾಲು ಶಕ್ತಿಹೀನತೆ ಇರುತ್ತೆ, ಕಾಲು ಮೇಲೆ ಹಿಡ್ಕೊಬೇಕು, ಅವ್ರಿಗೆ ಫಿಸಿಯೋಥೆರಪಿ ಮಾಡಬೇಕು, ಊಟ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು. ಆದ್ರೆ ಹಾರ್ಟ್ ಅಟ್ಯಾಕ್ ಆದ್ರೆ ಯಾರು ಬೇಕಿಲ್ಲ, ಚೆನ್ನಾಗಾಗ್ಬಿಡ್ತಾರೆ, ಮೊದಲಂಗೆ ಆಗ್ಬಿಡ್ತಾರೆ.
ಲಯನ್ಸ್ ಕ್ಲಬ್ನವರು ಈ ಸ್ಟ್ರೋಕ್ ಬಗ್ಗೆ ಮತ್ತು ನರ
ದೂರದರ್ಶನದೊಂದಿಗೆ ಸ್ಥಳೀಯ ಮಹದೇವಪ್ಪ, ಚಿಕ್ಕಮಗಳೂರಿನಲ್ಲಿ ನರರೋಗ ವೈದ್ಯಕೀಯ ಸೌಲಭ್ಯ ಇರಲಿಲ್ಲ. ಈಗ ಜಿಲ್ಲಾಸ್ಪತ್ರೆಯಲ್ಲಿ ನರರೋಗ ತಜ್ಞರ ಸೇವೆ ಲಭ್ಯವಿರುವುದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಶಿವಮೊಗ್ಗ ಹೋಗ್ಬೇಕಿತ್ತು, ಇಲ್ಲಾಂದ್ರೆ ಹಾಸನ ಹೋಗ್ಬೇಕಿತ್ತು. ಈಗ ಚಿಕ್ಕಮಗಳೂರಲ್ಲಿ ಸರ್ಕಾರಿ ಆಸ್ಪತ್ರೆ ಲಭ್ಯ ಇದ್ದಾರೆ. ಇದನ್ನು ತಾವು ಸಾರ್ವಜನಿಕರು ಇದರ ಉಪಯೋಗ ಪಡಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಲಯನ್ ವಿ ರತ್ನಾಕರ, ಲಯನ್ಸ್ ಸಂಸ್ಥೆ ಮತ್ತು ಆಶ್ರಯ ಫೌಂಡೇಶನ್ ಆಶ್ರಯದಲ್ಲಿ ಇದೇ ಮೊದಲ ಬಾರಿಗೆ ಪಾರ್ಶ್ವವಾಯು ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ.
ಲಯನ್ಸ್ ಕ್ಲಬ್ಬು
ತಮ್ಮ ಕ್ಲಬ್ ವತಿಯಿಂದ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಹಮ್ಮಿಕೊಳ್ಳಲಾಗುವುದು. ಜನರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು.
ಸ್ವಲ್ಪ ಈ ನರವ ಟ್ರೀಟ್ಮೆಂಟ್ ಬಗ್ಗೆ ಶುರು ಇದು ಕೊಟ್ಟರು ಡಾಕ್ಟರ್ ಚೇತನ್. ಅಲ್ಲಿ ಶುಗರ್ ಒಂದು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿದ್ರು, ಅದಕ್ಕೊಂದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಸಾರ್ವಜನಿಕರು ಇದನ್ನ ಉಪಯೋಗಿಸ್ಕೋಬೇಕು, ಇದು ತುಂಬಾ ಉಪಯೋಗ ಆಗಿದೆ.
ನರರೋಗ ತಜ್ಞ ಡಾಕ್ಟರ್ ತೇಜೇಶ್, ಪ್ರಸ್ತುತ ಜಿಲ್ಲಾಸ್ಪತ್ರೆಯಲ್ಲಿ ಉಚಿತ ಸಮಾಲೋಚನೆ ಮತ್ತು ಔಷಧ ಲಭ್ಯವಿದೆ. ಶಸ್ತ್ರಚಿಕಿತ್ಸೆ ಮತ್ತಿತರ ಸೌಲಭ್ಯಗಳು ಸದ್ಯಕ್ಕೆ ಲಭ್ಯವಿಲ್ಲ. ರೋಗ ಬರದಂತೆ ಜನರು ಮುಂಜಾಗ್ರತೆ ವಹಿಸಬೇಕು ಎಂದು ಕರೆ ನೀಡಿದರು.
ಬಂದಿದ್ದಾರೆ. ಸ್ಪೀಚ್ ಥೆರಪಿ ಹೇಗೆ ಮಾಡ್ಕೋಬೇಕು ಅದನ್ನು ಸ್ಪೀಚ್ ಥೆರಪಿಸ್ಟ್ ಬಂದಿದ್ದಾರೆ. ಮತ್ತೆ ಸೈಕಾಲಜಿಸ್ಟ್. ಸೊ ಸ್ವಲ್ಪ ಜನಕ್ಕೆ ಪೋಸ್ಟ್ ಸ್ಟ್ರೋಕ್ ಸ್ವಲ್ಪ ಪೇಷಂಟ್ಸ್ ಡಿಪ್ರೆಷನ್ ಹೋಗ್ತಾರೆ, ಅದು ಕೌನ್ಸಿಲಿಂಗ್ ಅದರಲ್ಲೇ ನಾವು ಈ ಚಿಕಿತ್ಸೆನ ಉಚಿತವಾಗಿ ಕೊಡ್ತಾ ಇದ್ದೀವಿ.